ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಿನ್ನೆ ನಡೆದಂತಹ ಮೈಸೂರು ಭಾಗದ ಒಂದು ಶಾಸಕರ ಸಭೆಯಲ್ಲಿ ಮೈಸೂರಿನ ಹೃದಯ ಭಾಗದಲ್ಲಿರುವಂಥ ಒಂದು ಅತ್ಯಂತ ಹಳೆಯ ಕಟ್ಟಡವಾಗಿರುವಂಥ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಕಟ್ಟಡವನ್ನು ನೆಲಸಮ ಮಾಡಿ ಹೊಸದಾಗಿ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಕುರಿತು ಒಂದು ಲ್ಯಾನ್ಸ್ಡೌನ್ ಬಿಲ್ಡಿಂಗ್ನ ಒಂದು ಅಸೋಸಿಯೇಷನ್ನ ಉಪಾಧ್ಯಕ್ಷರಾಗಿರುವಂಥ ವಿಜಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಈ ಬಗ್ಗೆ ಏನು ಹೇಳ್ತೀನಿ ಕೇಳೋಣ. ಸರ್, ಈಗ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ನ ನೆಲಸಮ ಮಾಡಿ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಈಗ ನಿನ್ನೆ ನಡೆದಂಥ ಒಂದು ಸಭೆಯಲ್ಲಿ ನಿರ್ಧಾರ ಆಗಿದೆ. ಈ ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಸರ್, ಹದಿನೈದು ವರ್ಷ ಆಗಿದೆ, ಈಗ ಅದು ಹನ್ನೆರಡು ವರ್ಷ ಆಗಿದೆ. ಅಲ್ಲಿಂದ ನಾವು ಎಲ್ಲರೂ ಇಲ್ಲಿ ಎದುರುಗಡೆ ಬಿಸ್ನೆಸ್ ಮಾಡೋಕ್ಕಾಗದೆ ಭಾಳ ಒದ್ದಾಡ್ತಾ ಇದ್ದೀವಿ. ಈಗ ಗೌರ್ಮೆಂಟ್ ಅವ್ರು ಏನು ಮಾಡಿಕೊಡ್ತಾರೋ ಅದಕ್ಕೆ ನಾವು ಒಪ್ಕೊಳ್ಳೇಬೇಕು. ಅದನ್ನು ಒಪ್ಕೊಂಡು ಅವ್ರು ಏನು ಮಾಡ್ತಾರೋ ಮಾಡಲಿ ಅಂತ ಇದ್ದೀವಿ.
ಕೆಲವರು ಇದಕ್ಕೆ ಮರು ನಿರ್ಮಾಣ ಮಾಡೋದು ಬೇಡ, ನವೀಕರಣ ಮಾಡಿ ಅಂತ ಹೇಳ್ತಾರೆ. ಈ ಬಗ್ಗೆ ಏನು ಹೇಳ್ತೀರಿ?
ಹೆರಿಟೇಜ್ ಇದ್ರ ಪ್ರಕಾರ ನವೀಕರಣ, ಮೈಸೂರು ಪ್ಯಾಲೇಸು ಇದು ಎಲ್ಲ ಇರೋದ್ರಿಂದ ಹೆರಿಟೇಜ್ ಸ್ಟ್ರಕ್ಚರ್ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟು. ಬಟ್ ಬಿಸ್ನೆಸ್ ವೈಸ್ ನೋಡಿದ್ರೆ ನಮಗೆ ಆದಷ್ಟು ಬೇಗ ನಮಗೆ ಏನಾದ್ರು ಒಂದು ಮಾಡಿಕೊಡ್ಲಿ ಅಂತ. ಈಗ ಅರಮನೆ ರಾಮಂದಿರ ಆದಂಗೆ ನಾನ್ನೂರು ವರ್ಷ ಆಗಿಬಿಟ್ರೆ ನಮಗೆ ಭಾಳ ತೊಂದರೆ ಆಗುತ್ತೆ.
ನಿಮ್ಗೆ ಯಾವ ರೀತಿ ತೊಂದರೆ ಆಗ್ತಾಯಿದೆ ಸರ್?
ಬಿಸ್ನೆಸ್ ಭಾಳ ತರ್ಟಿ ಪರ್ಸೆಂಟು ಬಂದ್ಬಿಟ್ಟಿದ್ದೀವಿ, ಸೆವೆಂಟಿ ಪರ್ಸೆಂಟ್ ಬಿಸ್ನೆಸ್ ಲಾಸ್ ಆಗಿದೆ. ಇಲ್ಲಿ ಇದ್ದಿದ್ದು ಎಷ್ಟೋ ಕೆಲಸದವರು ಅವರೆಲ್ಲ ಕೆಲಸಗಳೆಲ್ಲ ಬಿಟ್ಟು ಹೋಗ್ತಾ ಇದ್ದಾರೆ, ನಡ್ಸೋಕ್ಕಾಗದೆ ಕ್ಲೋಸ್ ಮಾಡ್ಕೊಂಡು ಕೂತಿದ್ದಾರೆ. ಭಾಳ ಜೀವನಕ್ಕೆ ಭಾಳ ತೊಂದರೆ ಆಗ್ತಾಯಿದೆ ಎಲ್ರಿಗೂ.
ಸರ್, ಒಟ್ಟು ಎಷ್ಟು ಮಂದಿ ಇಲ್ಲಿ ಇದ್ದರು ಸರ್?
ಐವತ್ತೈದು ಶಾಪ್ಗಳಿತ್ತು ಕೆಳಗಡೆ, ಮೇಲ್ಗಡೆ ಒಂದು ಮೂವತ್ತು ರೂಮ್ಗಳಿತ್ತು. ಎಲ್ಲ ಹೆಚ್ಚು ಕಡಿಮೆ ಒಂದು ನೂರೈವತ್ತು ಫ್ಯಾಮಿಲಿ ಇಲ್ಲಿ ಜೀವನ ನಡೆಸ್ತಾಯಿದ್ರು. ಎಲ್ರಿಗೂ ತೊಂದರೆ ಆಗಿದೆ.
ಇನ್ನು ಈ ಕುರಿತು ಇಲ್ಲಿನ ಕಾರ್ಯದರ್ಶಿ ಆಗಿರುವಂಥ ರಂಗಸ್ವಾಮಿ ಏನೇ ಹೇಳ್ತಾರೆ ಅಂತ ಹೇಳೋಣ. ಸರ್, ಇವಾಗ ಈ ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಸರ್, ಈಗ ಹನ್ನೆರಡು ವರ್ಷ ಆಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಬಿಲ್ಡಿಂಗ್ ಬಿದ್ದಿರೋದು. ಈಗಾಗಲೇ ಹನ್ನೆರಡು ವರ್ಷ ಆಗಿ ಹದಿಮೂರನೇ ವರ್ಷ ಕಾಲಿಟ್ಟಿದೆ. ಪ್ರತಿ ವರ್ಷವೂ ಏನಾಗ್ತಾಯಿದೆ, ಬಜೆಟ್ನಲ್ಲಿ ದುಡ್ಡಿಟ್ಟಿದ್ದೀವಿ ದುಡ್ಡಿಟ್ಟಿದ್ದೀವಿ ಅಂತ ಇಡ್ತಾರೆ. ಆದರೆ ಇದೇನು ಪ್ರೊಸೀಡೇ ಆಗ್ತಾ ಇಲ್ವಲ್ಲ. ಈ ಸಲನೂ ಅಷ್ಟೇ, ನಿನ್ನೆ ಸಿದ್ದರಾಮಯ್ಯನವರು ಬಂದರು, ಮುನ್ನೂರೈವತ್ತು ಕೋಟಿ ಏನೋ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ನಮ್ಗೆ ಯಾವುದಾದ್ರೂ ಮಾಡಿಕೊಡಿ, ನೀವು ಹಳೆ ಸ್ಟ್ರಕ್ಚರಾರ ಉಳಿಸ್ಕೊಳ್ಳಿ, ಇಲ್ಲ ಹೊಸದಾದರೂ ಮಾಡಿಕೊಡಿ, ಇಮಿಡಿಯೇಟಾಗಿ ಮಾಡಬೇಕಷ್ಟೇ. ಪ್ರತಿ ವರ್ಷ ಹೀಗೆ ಮಾಡ್ಕೊಂಡು ಹೋಗ್ತಿದ್ರೆ ನಮಗೆ ತೊಂದರೆ ಆಗುತ್ತೆ. ಎಲ್ಲರಿಗೂ ಇಲ್ಲಿ ಸುಮಾರು ನೂರು ನೂರೈವತ್ತು ಜನ ಫ್ಯಾಮಿಲಿಗಳಿದೆ, ಅವರೆಲ್ಲ ಇದರಿಂದನೇ ಮಾಡ್ತಾ ಇರೋದು ಕೆಲಸ ಎಲ್ಲ. ಆದ್ದರಿಂದ ಆದಷ್ಟು ಬೇಗ ಇವರೆಲ್ಲ ಸುಮ್ಮನೆ ಬರ್ತಾರೆ, ಅಲ್ಲೇ ಕಮಿಷನ್ಗಳು ಎಷ್ಟೋ ಜನ ಚೇಂಜ್ ಆದರು ಎಲ್ಲ ಬರ್ತಾರೆ ಹೋಗ್ತಾರೆ, ಸುಮ್ಮನೆ ಹಿಂಗೆ ನೋಡ್ಕೊಂಡು ಹೋದರೆ ಪ್ರಯೋಜನ ಇಲ್ಲ. ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ಆಗಬೇಕು. ಹೊಡೆಯೋಕಾರ ಹೊಡಿಲಿ, ಇಲ್ಲ ಅದನ್ನಾದರೂ ಉಳಿಸ್ಲಿ, ನಾವೇನು ಅದರಲ್ಲಿ ಇದಿಲ್ಲ. ಆಮೇಲೆ ಇದರಲ್ಲಿ ಯಾವುದೇ ವಿಧವಾದ ಕೇಸಿಲ್ಲ, ನಾವು ಯಾವುದೋ ಕೋರ್ಟ್ಗೆ ಹಾಕಿಲ್ಲ. ಇಮ್ಮಿಡಿಯೇಟಾಗಿ ಯಾವತ್ತು ಬಿಲ್ಡಿಂಗ್ ಬೀಳ್ತು ಅವತ್ತು ನಾಳೆಗೇ ನಾವು ಹರ್ಷ ಗುಪ್ತಾ ಅವರಿದ್ದಾಗ ಖಾಲಿ ಮಾಡಿಕೊಟ್ಟಿದ್ದೀವಿ. ಆಗಲೇ ಹನ್ನೆರಡು ಹದಿಮೂರು ವರ್ಷ ಆದರೂ ಅವ್ರು ಮಾಡಿಲ್ಲ ಅಂದರೆ ಶಿಥಿಲ ಏನಾದರೂ ಆಗಲಿ, ಅದು ಏನು ಹೊಸದಾಗಾರ ಮಾಡಲಿ, ಹಳೇದಾದರೂ ಇದು ಮಾಡಲಿ. ಹಳೇದು ನಡೀತಾ ಇತ್ತು, ಮಾರ್ಕೆಟ್ ಬಿದ್ದಿರೋದ್ರಿಂದ ನಮ್ಮದೆಲ್ಲ ನಿಂತೋಯ್ತು ಅವಾಗ. ಈಗ ಪುನಃ ಅದನ್ನು ಹೊಸದಾಗಿ ನಿರ್ಮಾಣ ಮಾಡಲಿ, ಇಲ್ಲ ಇದು ಮಾಡಲಿ, ನಾವೆರಡಿಗೂ ಒಪ್ಪಿಗೆ ಇದೆ. ಆದರೆ ಸುಮ್ಮನೆ ಇವರು ಕಾಲ ಕಳೀಬಾರ್ದು ಈ ಥರ. ಇಮ್ಮಿ ಹನ್ನೆರಡು ಹದಿಮೂರನೇ ವರ್ಷ, ಈಗ ಎರಡು ಸಾವಿರದ ಹನ್ನೆರಡು ಆಗಸ್ಟ್ ಇಪ್ಪತ್ತೆರಡರಲ್ಲಿ ಬಿದ್ದಿರೋದು, ಈಗಾಗಲೇ ಹದಿಮೂರನೇ ವರ್ಷ ಕಾಲಿಟ್ಟಿದೆ. ಇನ್ನು ಯಾವಾಗ ಮಾಡೋದು ಇವರು? ಇಂಥ ಸುಂದರವಾದ ನಗರದಲ್ಲಿ ಒಳ್ಳೆ ಟೆಂಟ್ ಹಾಕಿದ್ರೆ ಜೋಪಡಿ ಇದ್ದಂಗಿದೆ ಇದು.
ಇಂಥದ್ದೆಲ್ಲ ಈ ಥರ ಆದ ಅರಮನೆ ಎದುರಿಗಿದೆ. ಇಲ್ಲಿ ಜನಗಳ ಓಡಾಟ ಜಾಸ್ತಿ ಇದೆ, ಆದರೆ ಯಾರೂ ಓಡಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಭಾಳ ತೊಂದರೆ ಇದೆ. ಇದನ್ನು ಕೂಡಲೇ ಪರಿಹರಿಸ್ಕೊಡ್ಬೇಕು ಅಂತ ನಾವು ಮುಖ್ಯಮಂತ್ರಿಗಳಿಗೂ ಕೇಳ್ಕೊಳ್ತೀವಿ. ಕಾರ್ಪೊರೇಷನ್ ಕಮಿಷನರ್, ಸಂಬಂಧಪಟ್ಟ ಎಮ್ ಎಲ್ ಎಗಳು ಇಲ್ಲಿ ಯಾರೂ ಬರ್ತಾ ಇಲ್ಲ ಸರಿಯಾಗಿ. ಹಾಂ, ಇಲ್ಲೆಲ್ಲ ಕಸ ಗುಡಿಸ್ತಾ ಇಲ್ಲ, ಕ್ಲೀನ್ ಮಾಡ್ತಾ ಇಲ್ಲ. ನೋಡಿ, ರೋಡು ರಿಪೇರಿ ಆಗಿ ಎಷ್ಟು ದಿನ ಆಗಿದೆ, ಓಡಾಡೋಕ್ಕಾಗಲ್ಲ. ಎಷ್ಟೋ ಜನ ಬಿದ್ದಿದ್ದಾರೆ ಇಲ್ಲಿ. ಇವ್ರುಗಳೆಲ್ಲ ಭಾಳ ತೊಂದರೆ ಆಗಿದೆ. ಎಲ್ಲ ಬರ್ತಾರೆ ಹೋಗ್ತಾರೆ ಹೊರತು ಕೆಲಸ ನಡೀತಾ ಇಲ್ಲ. ದಯವಿಟ್ಟು ನಿಮ್ಮ ಮೂಲಕ ನಾವು ಕೇಳ್ಕೊಳ್ತೀವಿ, ಇದನ್ನು ಸದ್ಯದಲ್ಲೇ ಮಾಡಿಕೊಡ್ಲಿ ಅಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಧನ್ಯವಾದಗಳು. ಆ, ಇದಿಷ್ಟು ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ನ ಅಸೋಸಿಯೇಷನ್ನ ಆ, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಮಾತು. ಒಟ್ಟಾರೆಯಾಗಿ ಒಂದು ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ನ ಒಂದು ನವೀಕರಣನಾರು ಮಾಡಲಿ ಅಥವಾ ನೆಲಸಮ ಮಾಡಿ ಒಂದು ಪುನರ್ ನಿರ್ಮಾಣ ಮಾಡಲಿ ಅನ್ನೋದು ಇಲ್ಲಿನವರ ಆಗ್ರಹ ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, prathinidhinews, Mysuru.